ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯ ವಿರಾಜಪೇಟೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕರ ನಿಲಯದಲ್ಲಿ ಆಯೋಜಿಸಲಾದ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ವಿರಾಜಪೇಟೆ ಸಾರ್ವಜನಿಕ ಆಸ್ಪತ್ರೆಯ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮದ ಆಪ್ತ ಸಮಾಲೋಚಕರಾದ ಲೋಚನ್ ರವರು ಪಾಲ್ಗೊಂಡು ಮಾತನಾಡಿ, ಹದಿಹರೆಯದ ಸಮಸ್ಯೆಗಳು, ಮಾದಕ ವಸ್ತುಗಳ ಬಳಕೆಯಿಂದ ಉಂಟಾಗುವ ದುಷ್ಪರಿಣಾಮ, ಪೌಷ್ಟಿಕ ಆಹಾರ ಸೇವನೆ, ವೈಯಕ್ತಿಕ ಸ್ವಚ್ಛತೆ, ದೈಹಿಕ ಬದಲಾವಣೆಗಳ ಕುರಿತು ವಿದ್ಯಾರ್ಥಿಗಳಿಗೆ ಸಮಗ್ರ ಮಾಹಿತಿ ನೀಡಿದರು. ಈ ಸಂದರ್ಭ ನಿಲಯದ ಮೇಲ್ವಿಚಾರಕರಾದ ಕೆಎಂ ಸುಬ್ಬಯ್ಯ, ಸಿಬ್ಬಂದಿಗಳಾದ ಜ್ಯೋತಿ, ಸೌಮ್ಯ, ಶಫೀರುಲ್ಲಾ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಹಾಕಿದ್ರು ಏನ್ ಪನಿಷ್ಮೆಂಟ್ ಕೊಡ್ತೀನಿ ಅಂತ ನಾನು ಹೇಳ್ತೀನಿ. ಸೊ ಆದಷ್ಟು ಅಂತದನ್ನ ಬಿಸಾಕೋದನ್ನ ನಿಲ್ಸಿ. ಚೆನ್ನಾಗಿ ತಿನ್ನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ತಿನ್ನಿ. ಜಾಸ್ತಿ ಹಾಕೊಂಡು ಬಿಸಾಕೋ ಬದಲು ಬೇರೆಯವರಾದ್ರೂ ತಿನ್ಬೋದಲ್ಲ. ಕಡಲೆಕಾಳುದು ಉಸ್ಲಿ ಚೆನ್ನಾಗಿರುತ್ತೆ. ಮತ್ತೆ ಗ್ರೀನ್ ಗ್ರಾಮ್ ಎಂತ ಹೇಳುದು, ಹೆಸರು ಕಾಳು, ಅದ್ರದ್ದು ಮಾಡಿದ್ರು ಚಂದ ಇರುತ್ತೆ. ಚಂದ ಮಾಡ್ತಾರೆ ಹಾಸ್ಟೆಲಲ್ಲಿ. ನಾನು ಹಾಸ್ಟೆಲಲ್ಲಿ ಊಟ ಮಾಡಿದ್ದೀನಿ ಹೊಸದಾಗಿ. ನಾನು ನೀವೇನು ಊಟ ಮಾಡ್ತೀರಿ ಅದನ್ನೇ ನಾವು ತಾನೇ ಊಟ ಮಾಡೋದು. ನಮಗೇನು ಸ್ಪೆಷಲ್ ಆಗಿ ಮಾಡ್ತಾರ? ನಿಮಗೆ ಕೊಡೋದೇ ತಾನೇ ನಾವು ಊಟ ಮಾಡೋದು. ಅದು ನಮಗೆ ರುಚಿ ಆಗುವಾಗ ನಿಮಗೆ ಯಾಕೆ ರುಚಿ ಆಗಲ್ಲ? ಮಾತಾಡಿ.
ರುಚಿಯಾಗುತ್ತೆ.
ರುಚಿ ಆಗುತ್ತೆ ತಾನೇ ಎಲ್ಲರಿಗೂ. ಹಾಗಾದ್ರೆ ರುಚಿ ಆಗುತ್ತೆ ಅಂತ ಹೇಳಿದ ನಂತರ ಎಲ್ಲರೂ ಇವತ್ತಿಂದ ಸ್ಟಾರ್ಟ್ ಮಾಡ್ಬೇಕು. No throwing. Yes, no confusion ಅಲ್ಲಿ ಇದ್ದೀರಾ ಆಗ? ಸರಿ, ಆಗ ಉಪ್ಪಿರಲ್ವಾ ನಿಮ್ಮ ಕುರ್ಕುರಲ್ಲಿ ಎಷ್ಟು ತರ, ಯಾವ ತರ ಇರುತ್ತೆ ಅದು ಟೇಸ್ಟ್? ನಿಮ್ಗೆ ಯಾವ ತರ ಉಸ್ಲಿ ಮಾಡ್ತಾರೆ ಹೇಳಿ ನೋಡುವ. ಅದ್ರದ್ದು ಮೆನು, ಅದಕ್ಕೆ ಏನೆಲ್ಲ ಹಾಕ್ತಾರೆ ಅಂತ ಹೇಳಿ ಫಸ್ಟ್. ಅದಾದ ನಂತರ ಮೊಳಕೆ ಕಾಳು ತಿನ್ನುವ ಇದೇನು ಅಂತ ಹೇಳ್ತೀನಿ, ಯೂಸಸ್ ಹೇಳಿ. ನಿಮ್ಮಲ್ಲಿ ಮಾಡುವ ಮೊಳಕೆ ಕಾಳು 10th standard ಯಾರೊಬ್ರೊಬ್ರು ಹೇಳಿ. ಸ್ವಲ್ಪ ಟೇಸ್ಟ್ ನಿಮಗೆ ಗೊತ್ತಿರುತ್ತೆ, ಸಣ್ಣ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ನೀವು ಹೇಳಿ ಈಗ ಮೊಳಕೆ ಕಾಳಲ್ಲಿ ಏನೆಲ್ಲ ಇರುತ್ತೆ? ಅವ್ರು ಅಡುಗೆ ಮಾಡ್ತಾರೆ ತಾನೆ, ಅದ್ರಲ್ಲಿ ಏನೆಲ್ಲ ಹಾಕಿರ್ತಾರೆ?
ಈರುಳ್ಳಿ, ಕರಿಮೆಣಸಿನಕಾಯಿ, ಮೆಣಸು, ಕಾಳು,
ಕಾಳು ಮೇನ್,
ಎಣ್ಣೆ, ಸಾಸಿವೆ.
ಅಷ್ಟೆಲ್ಲ ಹಾಕಿ ರುಚಿಯಾಗಿ ಇರುತ್ತೆ ಮಾಡ್ಲಿಕ್ಕೆ. ಇನ್ನು ಯಾಕೆ ತಿನ್ನಲ್ಲ? ಸಿಂಪಲ್ ಕ್ವಶನ್. ಅಷ್ಟು ರುಚಿಯಾಗಿ ನೀವೇ ಹೇಳಿದ್ದೀರಾ, ಇನ್ನು ಯಾಕೆ ತಿನ್ನೋದಿಲ್ಲ?